Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶಿವರಾಜ್ ಮೋರಿಯವರು ನಾಲ್ಕನೇ ಮಗನಾಗಿ ಜನಿಸಿದ್ದಾರೆ. ಇವರು ಎಷ್ಟು ಅದೃಷ್ಟ, ಅದ್ಭುತ ಮಗನಾಗಿ ಜನಿಸಿದ್ದಾರೆ. ಅವರ ಕುಟುಂಬದಲ್ಲಿ ಯಾರೂ ನಂಬುವುದಕ್ಕೆ ಸಾಧ್ಯವಾಗಲಿಲ್ಲ. ಮೂರ್ತಿ ಚಿಕ್ಕದಾದರೂ ಕೂಡ ಮೂರ್ತಿ ಬಹಳ ವಿಶಾಲವಾದುದು. ಅದೇ ನಮ್ಮ ಪ್ರದೀಪ್ ಮೋರೆ. ಸೆಪ್ಟೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಮೂವತ್ತೊಂದನೇ ಹುಟ್ಟುಹಬ್ಬ ಬಹಳ ಅದ್ಧೂರಿಯಾಗಿ ಸಡಗರದಿಂದ ಬಂಧು ಬಳಗ, ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮ, ಆತ್ಮೀಯ ಮಿತ್ರರು, ಸ್ನೇಹಿತರು ಮತ್ತು ಬೇಲೂರಿನ ಪೆದ್ದಿ ಮಠದ ಪೀಠಾಧಿಪತಿಗಳು ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರಿಕೊಂಡು ಬಾಲ್ಕಿಯ ಪುರಭವನ್ ಹಾಲಿನಲ್ಲಿ ಹುಟ್ಟುಹಬ್ಬವನ್ನ ಆಚರಿಸಿದ್ದಾರೆ. ಇವರ ಕುಟುಂಬದಿಂದ ಪಾರಂಪರಿಕವಾಗಿ ಹಸಿದು ಬಂದವರಿಗೆ ಅನ್ನದಾನ, ಕಷ್ಟದಲ್ಲಿ ಬಂದವರಿಗೆ ಕೈಲಾದಷ್ಟು ಸಹಾಯಧನ ಮಾಡುತ್ತಾ ಬಂದಿರುವರು. ನನ್ನ ಕುಟುಂಬದ ಪಾರಂಪರಿಕ ನಡವಳಿಕೆಯನ್ನ ಹಿಡಿದುಕೊಂಡು ಬರುತ್ತಿದ್ದಾರೆ. ಪ್ರದೀಪ್ ಮೋರಿಯವರು ತನ್ನ ಚಿಕ್ಕ ವಯಸ್ಸಿನಲ್ಲಿ ಬಹಳ ಗೌರವದಿಂದ ಎಲ್ಲ ಸಮಾಜದ ಮುಖಂಡರೊಂದಿಗೆ, ರಾಜಕೀಯ ಹಿರಿಯರೊಂದಿಗೆ ಚಾಚು ತಪ್ಪದೆ ನಡೆದುಕೊಂಡು ಬರುವರು. ಸಮಸ್ತ ಎಲ್ಲ ಬಾಲ್ಕಿ ತಾಲೂಕಿನ ಬಂಧು ಬಳಗದವರು, ತಂದೆ ತಾಯಂದಿರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಪ್ರದೀಪ್ ಮೋರಿಯವರ ಅಭಿಮಾನಿ ಬಳಗದವರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅವರ ಜನ್ಮದಿನಕ್ಕೆ ಎಲ್ಲರೂ ಆಶೀರ್ವಾದ ಮಾಡಿ ಶುಭ ಹಾರೈಸಿದರು ಎಂದು ರಾಜ್ಕುಮಾರ್ ಮೋರಿ, ಜಿಲ್ಲಾಧ್ಯಕ್ಷರು, ಬೀದಿ ಬದಿ ವ್ಯಾಪಾರಿಗಳ ಸಂಘ ಬೀದರವರು ತನ್ನ ಹಿತನುಡಿಗಳನ್ನ ನುಡಿದರು. ಪ್ರದೀಪ್ ಮೋರಿಯವರು ವಯಸ್ಸಿನಲ್ಲಿ ಚಿಕ್ಕವರಾದರೆ ಮನಸ್ಸಿನಿಂದ ಬಹಳ ದೊಡ್ಡವರು. ಅವರ ಹತ್ತಿರ ಕಷ್ಟದಲ್ಲಿ ಯಾರಾದರೂ ಬಂದರೆ ತನ್ನ ಕೈಲಾದಷ್ಟು ಸಹಾಯ ಮಾಡಿ ಸದಾ ನಾನು ನಿಮ್ಮ ಬೆನ್ನೆಲುಬಾಗಿ ನಿಲ್ಲುತ್ತೇನೆ ಎಂದು ಎಲ್ಲರಿಗೂ ಧೈರ್ಯ ತುಂಬುತ್ತಾರೆ. ಇವರು ಚಿಕ್ಕ ವಯಸ್ಸಿನಿಂದಲೇ ಸದಾ ಚಿಕ್ಕವರಾದರೂ ಪರವಾಗಿಲ್ಲ, ಎಲ್ಲ ರಾಜಕೀಯ ಹಿರಿಯ ಮುಖಂಡರು ಹಾಗೂ ಕಾರ್ಯಕರ್ತರನ್ನ ಎಲ್ಲರ ಜೊತೆ ಸಹಬಾಳ್ವೆಯಿಂದ ನಡೆದುಕೊಂಡು ಹೋಗುತ್ತಿರುವರು. ಇವರು ಸದಾ ಹಗಲಿರುಳು ಬಡವರ ಸೇವೆಯಲ್ಲಿ ತೊಡಗುವರು ಎಂದು ಉಮೇಶ್ ಸುರಳೀಕರ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯವರು ತನ್ನ ವಿಶ್ಲೇಷಣಾ ಮಾತಿನ ಮುಖಾಂತರ ಶುಭ ಹಾರೈಸಿದರು. ಪ್ರದೀಪ್ ಮೋರಿಯವರ ಹುಟ್ಟುಹಬ್ಬಕ್ಕೆ ಸನ್ರೈಸ್ ಮೆಲೋಡಿಸ್ ಆರ್ಕೆಸ್ಟ್ರಾ ಮಾಲೀಕರಾದ ರತನ್ದೀಪ್ ಹಾಗೂ ಅವರ ಕಲಾ ತಂಡದವರು ಮತ್ತು ಇನ್ನೋರ್ವ ಕವಿ ಹಾಗೂ ನುರಿತ ಸುಪ್ರಸಿದ್ಧ ಗಾಯಕರಾದ ಪ್ರಭು ಕಾಂಬ್ಳಿಯವರು ತನ್ನ ಗಾಯನ ಮುಖಾಂತರ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದರು. ಪ್ರಮುಖರಾದ ಪ್ರಶಾಂತ್ ಕೊಟ್ಟಿಗೇರ, ಮಾರುತಿ ಬಾವಿಕಟ್ಟೆ, ವಿಶ್ವನಾಥ್ ಮೋರೆ, ಅಶೋಕ್ ಗಾಯಕ್ವಾಡ್, ಜೈಪಾಲ್ ಬೋರಳಿ, ಸಿದ್ಧಾರ್ಥ್ ಪ್ಯಾಗಿ, ನಾರಾಯಣ ಮೋರೆ, ಸಂದೀಪ್ ಮೋರೆ, ವಿಜಯ್ ಕುಮಾರ್ ಮೋರೆ, ಶಿವಕುಮಾರ್ ಮೋರೆ, ಆಕಾಶ್ ಮೋರೆ, ಕಿಶೋರ್ ಮೋರೆ, ಸುಮಿತ್ ಸುಂಟಾಣಿ, ರೋಹನ್ ಕರವಂದೆ ಸೇರಿಕೊಂಡು ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಅಂದ್ರೆ ನಾವು ನೀವು ಕುಂತ ಅವ್ರಿಗೆ ಒಂದು ರಾಜಕೀಯದಾಗ ಒಂದು ದೊಡ್ಡ ಸ್ಥಾನದಾಗ ಹೋಯ್ದ್ರೆ ಮತ್ತು ಗೋರಿ ಗರೀಬ ಜನರ ಸೇವಾ ಆಗ್ತದೆ ಅನ್ನೋ ನನ್ನ ಅನಿಸಿಕೆ. ನಿಮಗೆ ಬಿಟ್ಟಿದ್ದ ವಿಷಯ ಅದು. ನನಗನ್ಸಿಕೆ, ನನಗನ್ಸ ಮಟ್ಟಿಗೆ ಅದು. ಅದಕ್ಕೆ ಈಗ ಹೆಂಗ್ ಆಗ್ಲಕ್ಕತ್ತದ ನಾ ಮಾತಾಡ್ಬೇಕಂದ್ರ ನನ್ನ ನೆತ್ತಿ ತೆಳಗ ಕಾಲು ಮ್ಯಾಲ ಅನ್ನಂಗ ಅನಿಸ್ಲತ್ತಿರ್ಬೋದು. ಯಾಕ ಸಮಯ ಬಹಳ ಆಗ್ಯದ, ಹೊಟ್ಟಿ ಒಂದು ಹಸದ್ ಹೋಗ್ಯದ. ಇವ ಯಾಕೆ ಮಾತಾಡತನಪ್ಪ, ಉಪವಾಸ ಹೊಟ್ಟೆ ಹಸಿದ್ರ ಮುಂದೆ ಮಾತು ಅಂದ ಅಮೃತ ಕೊಟ್ಟರು ಉಪಯೋಗ ಇಲ್ಲ ಅಂತ. ಅದಕ್ಕಾಗಿ ಬಂಧುಗಳೇ, ಇವತ್ತಿನ ದಿನ ಪ್ರದೀಪ ಮೌರ್ಯ ಅವರ ಹುಟ್ಟು ಹಬ್ಬ ಇರೋದು ಇಷ್ಟೊಂದು ಪ್ರೀತಿಯನ್ನು ನೋಡಿ ಬಹಳಷ್ಟು ಬಹಳಷ್ಟು ಖುಷಿ ಆಯಿತು. ಮುಂದೆ ಅವ್ರು ಹಂಗೆ ಬೆಳೀಲಿ, ಇಡೀ ನಮ್ಮ ಭಾಲ್ಕಿದ ಮೌರ್ಯ ಪರಿವಾರದ ಒಂದು ಒಗ್ಗಟ್ಟಾಗಿ ಕೆಲಸ ಮಾತ್ರ ಮಾತ್ರ ಸಾಧ್ಯ ಆಗ್ತದ ಎಂಬುದು ಮಾತು ಹೇಳಿ, ಇವತ್ತು ನನಗೆ ಇಲ್ಲಿ ಕಾರ್ಯಕ್ರಮಕ್ಕೆ ಏನಾದ್ರು ಅಂದ್ರೆ ನಮ್ಮ ರಾಜ್ಕುಮಾರ್ ಮೌರ್ಯ ಅವರು ಕರೆಸಿ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.